ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಕೈಯನ್ನು ಬಲಪಡಿಸಲಿಕ್ಕೆ ನಮ್ಮ ಸಮಾಜದ ಎಲ್ಲ ಬಂಧುಗಳು, ಸಮಾಜದವರು ಸೇರಿ ಈ ಬಾರಿ ನಾವು tejasvi surya ಅವರನ್ನ ಬೆಂಬಲಿಸಲಿಕ್ಕೋಸ್ಕರ ಈ ಒಂದು ಸಮಾವೇಶವನ್ನು ನಾವು ಮಾಡಿದ್ದೇವೆ.
Tejasvi Surya ಅವರನ್ನೇ ನಾವಿಲ್ಲಿ ಅತಿ ಅಧಿಕ ಮತಗಳಿಂದ ಕೊಟ್ಟು ಗೆಲ್ಲಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ.
ಗೆಲ್ಲೋಣ ಬಾ, ಲೋಕ ಸಮರವ ಗೆಲ್ಲೋಣ ಬಾ, ಸತ್ಯ ಕಾಯಲು ಗೆಲ್ಲೋಣ ಬಾ, ಗೆಲುವು ನಮ್ಮದೇನೆ ಎಂದು ಬಾ. ಮೈಲಿಗಲ್ಲಾಯ್ತು ಮೋದಿ ಇಡೋ ಪ್ರತಿ ಹೆಜ್ಜೆಯು, ನೀವೇ ನವ ಭಾರತದ ಕಲ್ಪನೆ. ನಮ್ಮ ಈ ನಾಡಿನ ಹೆಮ್ಮೆ ನಾಯಕನ ಮತ್ತೊಮ್ಮೆ ಗೆಲ್ಲಿಸೋದು ನಮ್ಮ ಹೊಣೆ. ದೇಶಕ್ಕೆ ಮೋದಿ, ದಕ್ಷಿಣಕ್ಕೆ ಸೂರ್ಯ, ಮಗದೊಮ್ಮೆ ಮೋದಿ, ಮತ್ತೊಮ್ಮೆ ಸೂರ್ಯ.
ಈ ಸಮಾಜನೂ ಸಹ ಇವತ್ತು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಲಿಕ್ಕೆ, ಈ ದೇಶದ ಭವಿಷ್ಯಕ್ಕೆ, ನಮ್ಮೆಲ್ಲರ ಭವಿಷ್ಯಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು. ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ tejasvi surya ಅವರು ಮತ್ತೊಮ್ಮೆ ಈ ಕ್ಷೇತ್ರದ ಲೋಕಸಭಾ ಸದಸ್ಯರನ್ನಾಗಿ ಮಾಡಲಿಕ್ಕೆ ನಾವು ಸಹ ಸಿದ್ಧರಾಗಿದ್ದೇವೆ. ಸಮಾಜ ಯಾವತ್ತೂ ಒಳ್ಳೆಯ ಕೆಲಸಕ್ಕೆ ನಮ್ಮ ಕುರುಬ ಸಮಾಜ ಕೈಯನ್ನು ಜೋಡಿಸುತ್ತೆ. ರಾಜ್ಯದಲ್ಲಿ ರಾಜ್ಯದ ಚುನಾವಣೆ ಬಂದಾಗ ನಮ್ಮ ಸಮಾಜದವ್ರು ಆಗಬೇಕನ್ನೋ ನಿರೀಕ್ಷೆ ನಮ್ಮೆಲ್ಲರಿಗೂ ಸಹಜ ಇರುತ್ತೆ. ಆದರೆ ದೇಶದ ಚುನಾವಣೆ ಇರೋದ್ರಿಂದ ದೇಶದ ಭವಿಷ್ಯಕ್ಕಾಗಿ, ದೇಶದ ಏಳಿಗೆಗಾಗಿ ದುಡಿತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಕೈಯನ್ನು ಬಲಪಡಿಸಲಿಕ್ಕೆ ನಮ್ಮ ಸಮಾಜದ ಎಲ್ಲ ಬಂಧುಗಳು, ಸಮಾಜದವರು ಸೇರಿ ಈ ಬಾರಿ ನಾವು tejasvi surya ಅವರನ್ನ ಬೆಂಬಲಿಸಲಿಕ್ಕೋಸ್ಕರ ಈ ಒಂದು ಸಮಾವೇಶವನ್ನು ನಾವು ಮಾಡಿದ್ದೇವೆ. ನಮ್ಮೆಲ್ಲರ ಲೋಕಸಭಾ ಸದಸ್ಯರು ಭಾಳಷ್ಟು ಒಳ್ಳೆಯ ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಎರಡನೇ ಬಾರಿ ಅವರು ಎರಡನೇ ಬಾರಿ ಲೋಕಸಭಾ ಸದಸ್ಯರಾದರೆ ಮುಂದಿನ ನಮ್ಮದೇ ಕೇಂದ್ರ ಸರ್ಕಾರ ಬಂದಾಗ ಅವರು ಸಚಿವರನ್ನಾಗಿ ನೋಡಬೇಕನ್ನೋದು ನಮ್ಮೆಲ್ಲರ ಆಸೆ. ಒಳ್ಳೆಯ ವಾಗ್ಮಿಗಳು, ವಿಚಾರವಂತರು, ಸಾಕಷ್ಟು ವಿಚಾರಗಳನ್ನ ಅವರು ಲೋಕಸಭೆಯಲ್ಲಿ ಮಾತಾಡಿದಂಥದ್ದು, ಕನ್ನಡದ ಬಗ್ಗೆ ಮಾತಾಡಿದಂಥದ್ದು, ಇವತ್ತು ದೇಶದ ವಿಭಜನೆ ಅಂತ ಕೇಳಿದಾಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಲೋಕಸಭೆಯಲ್ಲಿ ಮಾತಾಡಿದ್ದು ನಮ್ಮೆಲ್ಲರಿಗೂ ಪ್ರೇರೇಪಣೆ ಆಗಿದೆ. ಹಂಗಾಗಿ ನಾವು ಅವ್ರನ್ನ ಬೆಂಬಲಿಸೋದಕ್ಕೋಸ್ಕರ, ಮತ್ತೊಮ್ಮೆ ಮೋದಿಯವ್ರನ್ನ ಪ್ರಧಾನಿ ಮಾಡಲಿಕ್ಕೋಸ್ಕರ ನಾವು ಎಲ್ಲರೂ ಒಗ್ಗೂಡಬೇಕು. ಸಮಾಜ ಎಲ್ಲರೂ ಒಗ್ಗೂಡಿ ಸಮಾಜ ಮತ್ತು ಮತದಾನ, ಸಮಾಜದವರೆಲ್ಲ ಮತದಾನ ಮಾಡಿದ್ರೆ ನಮ್ಮ tejasvi surya ಮತ್ತೊಮ್ಮೆ ಈ ಬಾರಿ ದಕ್ಷಿಣ ಜಿಲ್ಲೆಯಿಂದ ಆರಿಸಿ ಅವರು ನಮ್ಮ ಮೋದಿಯವರ ಕೈಯನ್ನು ಬಲಪಡಿಸ್ತಾರೆ. ಹಂಗಾಗಿ ನಾವೆಲ್ಲ ಅವ್ರ ಪರವಾಗಿರ್ತೀವಿ.
ಸರ್, ಮೋದಿಜಿಯವರಿಗೆ ನಮ್ಮೆಲ್ಲರ ಬ ನಮ್ಮೆಲ್ಲರ ಬೆಂಬಲನ ಹೆಚ್ಚಿನ ಮಟ್ಟದಲ್ಲಿ ಕೊಡ್ತೀವಿ. ಯಾಕೆಂದರೆ ಅವ್ರು ಭಾಳಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ದೇಶದ ಪ್ರಶ್ನೆ. ದೇಶದ ಸುರಕ್ಷತೆಗಾಗಿ ನಾವು ಮೋದಿಯವ್ರನ್ನೇ ಆಯ್ಕೆ ಮಾಡಬೇಕು, ಅವರ ಕೈಯನ್ನು ಬಲಪಡಿಸ್ಬೇಕು. ಹಾಗಾಗಿ ನಾವು tejasvi surya ಅವರನ್ನೇ ನಾವಿಲ್ಲಿ ಅತಿ ಅಧಿಕ ಮತಗಳಿಂದ ಕೊಟ್ಟು ಗೆಲ್ಲಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅಲ್ಲ, ಅವರು ಕೂಡ ತುಂಬ ಸಹಕಾರ ಕೊಡ್ತಿದ್ದಾರೆ. ಒ ಬಿ ಸಿಯವರು ಕೂಡ ನಮ್ಮ ಸಹೋದರರೇ, ಅವರು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರು ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೆಲಸ ಮಾಡ್ತಾ ಇದ್ದಾರೆ. ಅವರ ಅಭ್ಯರ್ಥಿಗಳು ಕೂಡ ನಮ್ಮೂರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸರ್, ಈಗ ನಮ್ಮೆಲ್ಲ ಕಾರ್ಯಕರ್ತರಿದ್ದಾರೆ. ಬೂತ್ ಮಟ್ಟದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಸದೃಢವಾಗಿದ್ದಾರೆ. ಹತ್ತು ಜನ ಹನ್ನೆರಡು ಜನ ಟೀಮ್ ಮಾಡಿಕೊಂಡು ಪ್ರತಿ ಮನೆಗೂ ಹೋಗಿ ಕರಪತ್ರಗಳನ್ನ ಕೊಟ್ಟು ಅವ್ರು ಏನೇನು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅದೆಲ್ಲವನ್ನು ಜನ ತಿಳಿಸ್ತಾ ಇದ್ದಾರೆ ಸರ್. ಅದು ಇದು ಅಜೆಂಡಾ ಅಂತಿಂತ ಅಜೆಂಡಾ ಅಲ್ಲ ಅದು. ಇದು ನಿಜ ಹೇಳಬೇಕು ಅಂದರೆ ಇದು ದೇಶದ ಪ್ರಶ್ನೆ ಆಯಿತಾ. ದೇಶಕ್ಕೆ ಒಳಿತಾಗೋ ಅನ್ನೋ ದೃಷ್ಟಿಯಲ್ಲಿ ಅವರು ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿ ಎಲ್ಲವೂ ಒಳ್ಳೆಯದಾಗುತ್ತೆ ಸರ್. ಸರ್ ನಾವು ನಿಜ ಇಲ್ಲ, ನಮ್ಮ ಕಾರ್ಯಕರ್ತರು ಮನೆ ಮಠ ಬಿಟ್ಟಲ್ಲ ಎರಡು ತಿಂಗಳಾಗಿದೆ. ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಫೀಲ್ಡಲ್ಲಿರ್ತಾರೆ. ಅವ್ರು ಯಾಕೆ ನಮ್ಮವ್ರು ಬೇರೆಯವ್ರ ಥರ ಅಲ್ಲ, ನಮ್ಮವರು ದುಡ್ಡುಗೋಸ್ಕರ ಬರೋ ಜನ ಅಲ್ಲ, ಪ್ರೀತಿ ವಿಶ್ವಾಸಕ್ಕೋಸ್ಕರ ಬರೋ ಜನ. ದೇಶದ ದೃಷ್ಟಿಯಿಂದ ಮೋದಿಯವ್ರ ಕೈ ಬಲಪಡಿಸೋಕ್ಕೋಸ್ಕರ ಎಲ್ರಿಗೂ ಸದೃಢವಾಗಿ ಶಕ್ತಿಯುತರಾಗಿರ್ತಕ್ಕಂಥ ಕಾರ್ಯಕರ್ತರು ನಮ್ಮಲ್ಲಿ. ಯಾಕೆ ಅಂತಂದರೆ ಕೆಲವು ಕಡೆ ತಾವು ನೋಡಿರ್ಬೋದು, ಕೆಲವು ಇತರೆ ಕೆಲವು ಪಕ್ಷದಲ್ಲಿ ಯಾವ ಥರ ಅವರ ಪಾಪ ಅದು ಹೇಳಬಾರ್ದು ಆ ಥರ ಇರ್ತವೆ. ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮವರು ದೇಶ ದೇಶಭಕ್ತರು ನಮ್ಮವರು. ನಿಜವಾಗ್ಲೂ ಏನಂತಂದರೆ ಇವತ್ತೇನು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಈಗ ಅವರು ಮೂರು ಕ್ಷೇತ್ರ ಬಿಟ್ಕೊಟ್ಟಿದ್ದೀವಿ. ಈಗ ನಮ್ಮ ಒ ಬಿ ಸಿ ಅಂದರೆ ಕುರುಬ ಜನಾಂಗನೇ ಅಂತಲ್ಲ, ನಮ್ಮ ಏನು ಹಿಂದುಳಿದ ಜನಾಂಗಗಳು ನಿರ್ಣಾಯಕ ಮತಗಳಿವೆ. ಸುಮಾರು ಈಗ ಬ ಇದು ಸ ಬೆಂಗಳೂರು ಸೌತಲ್ಲಿ ಆರು ಲಕ್ಷ ಮತಗಳಿವೆ. ಆರು ಲಕ್ಷ ಮತ ಬೆಂಗಳೂರು ಸೌತಲ್ಲಿದೆ, ಅರ್ಥ ಆಯ್ತಾ? ಈ ಸಲ ನೋಡಿ ಸರ್, ರಾಜ್ಯ ಚುನಾವಣೆ, ದೇಶದ ಚುನಾವಣೆ, ಹಾಗಾಗಿ ಮೋದಿಯವ್ರನ್ನ ಬೆಂಬಲಿಸೋದಕ್ಕೆ ಎಲ್ಲರೂ ತುದಿಗಾಲಲ್ಲಿ ನಿಂತಿದ್ದಾರೆ.
ನಾವು ಎಲ್ಲರಿಗೂ ಗೊತ್ತಿರುವಂಗೆ ದೇಶದ ಪ್ರಗತಿಗೋಸ್ಕರ ಮೋದಿಜಿಯವರು ತುಂಬ ಶ್ರಮಿಸಿದ್ದಾರೆ. ಅವರ ಅವರು ಅವರ ಯಾವುದೇ ವೈಯಕ್ತಿಕ ಜೀವನಕ್ಕೋಸ್ಕರ ಅವರು ದುಡಿತಾ ಇಲ್ಲ, ದುಡಿತಾ ಇರೋದು ದೇಶಕ್ಕೋಸ್ಕರ. ಪ್ರತಿಯೊಬ್ಬರು ಬಡವರು ಕೂಡ ಶ್ರೀಮಂತ ವ್ಯಕ್ತಿಯಾಗಿ ಬದುಕಬೇಕು ಅನ್ನೋದು ಅನ್ನುವಂಥದ್ದು ಮೋದಿಜಿಯವರ ಕನಸಾಗಿದೆ. ಹಾಗಾಗಿ ಅವರ ಕನಸಿಗೆ ನಾವೆಲ್ಲ ಸಹಕರಿಸಬೇಕು ಅನ್ನೋದು ನಮ್ಮೆಲ್ಲರ ದೃಷ್ಟಿ ಇದೆ. ಹಾಗಾಗಿ ನಾವೆಲ್ಲರೂ ಮತ್ತೊಮ್ಮೆ ಬಿ ಜೆ ಪಿಯನ್ನು ಆಡಳಿತಕ್ಕೆ ತರ್ತೀವಿ ಅನ್ನುವಂಥ ಒಂದು ದೃಢ ಸಂಕಲ್ಪವನ್ನು ನಾನು ಈ ಮೂಲಕ ಮಾಡೋದಕ್ಕೆ ಇಷ್ಟಪಡ್ತಿದ್ದೀನಿ.
ಗೆಲ್ಲೋಣ ಬಾ, ಲೋಕ ಸಮರವ ಗೆಲ್ಲೋಣ ಬಾ, ಸತ್ಯ ಕಾಯಲು ಗೆಲ್ಲೋಣ ಬಾ, ಗೆಲುವು ನಮ್ಮದೇನೆ ಎಂದು ಬಾ. ಮೈಲಿಗಲ್ಲಾಯ್ತು ಮೋದಿ ಇಡೋ ಪ್ರತಿ ಹೆಜ್ಜೆಯು, ನೀವೇ ನವ ಭಾರತದ ಕಲ್ಪನೆ. ನಮ್ಮ ಈ ನಾಡಿನ ಹೆಮ್ಮೆ ನಾಯಕನ ಮತ್ತೊಮ್ಮೆ ಗೆಲ್ಲಿಸೋದು ನಮ್ಮ ಹೊಣೆ. ದೇಶಕ್ಕೆ ಮೋದಿ, ದಕ್ಷಿಣಕ್ಕೆ ಸೂರ್ಯ, ಮಗದೊಮ್ಮೆ ಮೋದಿ, ಮತ್ತೊಮ್ಮೆ ಸೂರ್ಯ. Tejasvi Surya, Modi Modi Tejasvi Surya, Modi Modi.